ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮೊದಲನೇದಾಗಿ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇನ್ನು ಇವತ್ತಿನ ವ್ಲಾಗ್ನಾಗ ಬಂದು ನೀವು ದೀಪಾವಳಿ ಹಬ್ಬದ ಮಾರ್ನಿಂಗ್ ರುಟೀನ್ ಹೆಂಗಿತ್ತು ಮತ್ತು ಪೂಜೆ ಮತ್ತು ನೈವೇದ್ಯಕ್ಕೆ ನಾನೆಲ್ಲ ಏನೇನು ಮಾಡಿದ್ದೆ ಮತ್ತು ಸಾಯಂಕಾಲದ್ದು ಪೂಜೆ ಆರತಿ ಸೆಲೆಬ್ರೇಷನ್ನು ಎಲ್ಲನೂ ಇವತ್ತಿನ ವ್ಲಾಗ್ನಾಗ ನೀವು ನೋಡ್ಬೋದು. ಮೊದಲನೇದಾಗಿ ನಾನು ಬೆಳಗ್ಗೆ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡ್ಮೇಲೆ ಅಡುಗೆ ಅಡುಗೆ ಮತ್ತು ಪೂಜೆ ಎರಡೂ ನಾನು ಸ್ಟಾರ್ಟ್ ಮಾಡ್ತೀನಿ. ಪ್ರತಿ ಹಬ್ಬದಾಗೂ ನಾನು ಇದೇ ರೀತಿ ಮಾಡ್ತೀನಿ. ಯಾಕಂದರೆ ನಾನು ಒಬ್ಬಳೇ ಇರೋದ್ರಿಂದ ಎರಡೂ ಕಡೆ ಮ್ಯಾನೇಜ್ ಮಾಡ್ಬೇಕಾಗ್ತೈತಿ. ಹೀಗಾಗಿ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ಇನ್ನು ಇಬ್ಬರು ಮಕ್ಕಳು ಅಂತೂ ಮನೆಯಾಗಿದ್ದರು. ಸೊ ಅವ್ರವ್ರ ಸ್ನಾನ, ಅವ್ರು ರೆಡಿ ಆಗೋದು, ಫ್ರೆಶ್ ಆಗೋದು ಅವ್ರ ಪಾಡಿಗೆ ಅವರು ಮಾಡ್ಕೋತಾರೆ. ನಾನು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ನಾನು ಅಡುಗೆ ಮತ್ತು ಪೂಜೆ ನಂದು ಎರಡು ಕೆಲಸ ಆಗಿರ್ತೈತಿ. ಅಕಸ್ಮಾತ್ ನಮ್ಮ ಮನೆಯವ್ರಿಗೆ ರಜಾ ಇತ್ತು, ಮನೆಯಾಗ ಇದ್ದರು ಅಂದರೆ ಏನಾರ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇಲ್ಲಾಂದ್ರೆ ನಾನು ಒಬ್ಬಳೇ ಮಾಡ್ತೀನಿ. ಇದು ನನ್ನ ಪ್ರತಿ ಯಾವ ಹಬ್ಬದಾಗೂ ನೀವು ನೋಡಿರಬಹುದು. ಸೊ ಇನ್ನು ನೈವೇದ್ಯಕ್ಕಂದ್ರೆ ನಾವು ಪ್ರತಿ ವರ್ಷ ಬಾಸುಂದಿನ ಮಾಡ್ತೀವಿ. ನಾವು ನಮ್ಮ ಮನೆಯೊಳಗಂತೂ ಬಾಸುಂದಿನ ಮಾಡ್ತೀವಿ ನಾವು ಲಕ್ಷ್ಮೀ ಪೂಜೆಗೆ ನೈವೇದ್ಯಕ್ಕೆ. ಅದ್ರ ಜೊತೆಗೆ ಬದ್ನಿಕಾಯಿ ಪಲ್ಯ, ಕೋಸಂಬರಿ ಮತ್ತು ಪಲಾವ್ಗೆ ಸಲಾಡು ಮತ್ತು ಈರುಳ್ಳಿ ಬಜ್ಜಿ, ಬೋಂಡ ಇಷ್ಟು ನಾನು ಈ ವರ್ಷ ನೈವೇದ್ಯಕ್ಕಾಯ್ತು ಮತ್ತು ನಮ್ಗೆ ಊಟಕ್ಕನ ಆಯ್ತು ಅಂತಂದು ಎಲ್ಲ ಮಾಡಿದೆ. ಇನ್ನು ಸ್ನ್ಯಾಕ್ಸ್ ಅಂತೂ ನಾನು ನಿನ್ನೆ ವ್ಲಾಗ್ ಮೊನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆನಲ್ರಿ. ಸೊ ಊಟಕ್ಕೆಲ್ಲ ಇಷ್ಟು ನೈವೇದ್ಯಕ್ಕೆ ಇಷ್ಟು ಮಾಡಿ ಇಟ್ಕೊಂಡಿದ್ದೆ. ಇನ್ನು ಲಕ್ಷ್ಮೀ ಪೂಜೆ ಬಂದು ನಾನು ಬೆಳಗ್ಗೆನೇ ಮಾಡಾಕತ್ತೀನಿ. ಸೊ ಹೀಗಾಗಿ ನಂಗೆ ಡೀಟೇಲಾಗಿ ಏನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ನೋಡಿರಿ ನೈವೇದ್ಯದ್ದು ಅಡ್ಗಿದಾತು. ಸೊ ಏನಪ್ಪ ಅಂದ್ರೆ ನಾನು ಸೇಮ್ ರೆಸಿಪಿ ಇದಾವೆ ಮತ್ತು ಭಾಳ ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಇವತ್ತೇನು ಅಂದ್ರೆ ಲಕ್ಷ್ಮೀ ಪೂಜೆ ನಾನು ಬೆಳಗ್ಗೆನೇ ಮಾಡಾಕತ್ತೀವಿ. ಆ್ಯಕ್ಚುಲಿ ಬಂದು ಇಲ್ಲೆಲ್ಲ ಒಂದನೇ ತಾರೀಕಿಗೆ ನಾವು ದೀಪಾವಳಿ ಹಬ್ಬ ಆಚರಣೆ ಮಾಡೀವಿ. ಕೆಲವೊಂದು ಕಡೆಗೆ ಮೂವತ್ತೊಂದನೇ ತಾರೀಕಿಗೂ ಮಾಡ್ಯಾರ್ರಿ. ಸೊ ಹೀಗಾಗಿ ನಾನು ಬೆಳಗ್ಗೆ ಪೂಜೆ ಮತ್ತು ನೈವೇದ್ಯ ಎಲ್ಲ ನಾನು ಹನ್ನೊಂದು ಗಂಟೆ ಒಳಗನೆ ನಾನು ಮುಗಿಸ್ಬಿಟ್ಟಿದ್ದೆ.
ಹೀಗಾಗಿ ನಂದು ಸ್ವಲ್ಪ ಬೇಗನೆ ಎದ್ದಿದ್ದೆ. ಅದ್ರ ಜೊತೆಗೆ ಭಾಳ ಅಂದ್ರೆ ಗಡ್ಬಡನ ಆಗಕತ್ತಿತ್ತು ನನಗೆ. ಈ ಕಡೆಗೂ ಮಾಡಬೇಕು, ಆ ಕಡೆ ಆ ಕಡೆಗೂ ಮಾಡ್ಬೇಕಲ್ರಿ ಅಡುಗೆ ಮನೆ ಒಳಗೂ. ಸೊ ಹೀಗಾಗಿ ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ರು. ಬಟ್ ಎರಡೂ ನಾನು ಮ್ಯಾನೇಜ್ ಮಾಡಿಕೊಂಡು ಮಾಡಾಕತ್ತಿದ್ದೆ. ಇನ್ನು ಫೈನಲಾಗಿ ನಾನು ಪೂಜೆ ಯಾವ ರೀತಿ ಮಾಡೀನಿ ಅನ್ನೋದು ತೋರ್ಸಾಕತ್ತೀನಿ ನೋಡಿರಿ. ಇನ್ನು ಸಿಂಪಲ್ಲಾಗಿ ನಾನು ಪ್ರತಿ ವರ್ಷ ಇದೇ ರೀತಿ ಮಾಡಿರ್ತೀನಿ. ಇನ್ನು ಬೆಳಗ್ಗೆ ಅಡುಗೆ ಮತ್ತು ಪೂಜೆ, ನೈವೇದ್ಯ, ಊಟ ಎಲ್ಲ ಆದಮೇಲೆ ಸುಮಾರು ನಾನು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿದ್ಬಿಟ್ಟೈತೆ. ಆಮೇಲೆ ಎರಡು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಊಟನ ಆಯ್ತು, ಮತ್ತು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ರಂಗೋಲಿಗೆ ಬರ್ತೀನಿ. ಮಧ್ಯಾಹ್ನನೇ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಏನಾರು ಸಿಂಪಲ್ಲಾಗಿ ಒಂದಿಷ್ಟು ಹಾಕ್ಕೊಂಡು ಪೂಜೆಗೆ ನಾನು ಮಾಡ್ಕೊಂಡಿರ್ತೀನಿ. ಇನ್ನು ಸ್ವಲ್ಪ ದೀಪಾವಳಿ ಅಂದ್ರೆ ಈ ರಂಗೋಲಿ ಮತ್ತು ಡೆಕೋರೇಷನ್ ಅಂತೂ ಜಾಸ್ತಿ ನಾವು ಅದಕ್ಕೆ ಒತ್ತು ಕೊಡ್ತೇವೆ ಮತ್ತು ಜಾಸ್ತಿ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತೇವಲ್ರಿ. ಇದನ್ನೆಲ್ಲ ಬೆಳಗ್ಗೆ ಮಾಡ್ಕೋತ ಕೂಡಕ್ಕೆ ಆಗಂಗಿಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದ್ರೆ ಇದಕ್ಕೆ ಮಧ್ಯಾಹ್ನ ಒಂದಿಷ್ಟು ಟೈಮ್ ತೊಗೊಂಡ್ಬಿಡ್ತೀನಿ ಬೆಳಗ್ಗೆ ಪೂಜೆ ಎಲ್ಲ ಮಾಡೋದಿತ್ತು ಅಂದ್ರೆ. ಇಲ್ಲಾಂದ್ರೆ ಈ ವರ್ಷ ಅಂತೂ ನಾನು ಬೆಳಗ್ಗೆ ಮಾಡೀನಿ. ಇನ್ನು ಯಾವಾಗಾದ್ರೂ ನಾನು ಸಾಯಂಕಾಲ ಎಲ್ಲ ಪೂಜೆ ಮಾಡಿದ್ವಿ ಅಂದ್ರೆ ಮಧ್ಯಾಹ್ನ ನಾನು ಇದನ್ನ ಟೈಮ್ ತೊಗೊಂಡು ಒಂದು ಎರಡು ಮೂರು ತಾಸಂತೂ ಇದಕ್ಕೆ ಹೋಗೇ ಹೋಗ್ತೈತಿ. ಸೊ ಹೀಗಾಗಿ ಇವತ್ತು ಏನು ಮಾಡಿದೆ ಅಂದರೆ, ಹೆಂಗೂ ನಾನು ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ, ಮಧ್ಯಾಹ್ನ ಊಟ ಎಲ್ಲೋ ಆಗಿತ್ತು, ಮತ್ತು ಸಾಯಂಕಾಲ ಊಟಕ್ಕೂ ಅಷ್ಟು ಬಾಸುಂದಿ ಪಲಾವ್ ಅಂತೂ ಇದ್ದೇ ಇತ್ತು. ಇನ್ನು ಅಡುಗೆನೂ ಅಷ್ಟು ಸಾಯಂಕಾಲದ್ದೇನೂ ಇರಲಿಲ್ಲ. ಸ್ವಲ್ಪ ಪಟಾಕಿ ಹೊಡೆಯೋದು ಮತ್ತು ಆರತಿ ಮತ್ತು ರಂಗೋಲಿ ಇಷ್ಟೆಲ್ಲ ಕೆಲಸ ಇತ್ತಲ್ಲ. ಹೀಗಾಗಿ ನಾನೇನು ಮಾಡಿದೆ ಅಂದ್ರೆ ಮಧ್ಯಾಹ್ನ ಆರಾಮಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡು ಏನಾದರೂ ಕಲರ್ ಫಿಲ್ ಮಾಡೋದು ಅದು ಇರ್ತೈತಲ್ರಿ. ಸೊ ಅದನ್ನೆಲ್ಲ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಮಧ್ಯಾಹ್ನ ಮಾಡಾಕತ್ತೀನಿ ನೋಡಿರಿ. ಇನ್ನು ಈ ವರ್ಷ ಸ್ವಲ್ಪ ರಂಗೋಲಿ ಕಡಿಮೆ ಮಾಡಿ ಹೂವಿನ ಡೆಕೋರೇಷನ್ ಮಾಡಾಕತ್ತೀನಿ. ಸೊ ನನಗೆ ಅವತ್ತಿನ ದಿನ ಯಾವ ರೀತಿ ತಿಳಿತೈತಲ್ಲ, ಏನಾದರೂ ಐಡಿಯಾ ಅವತ್ತಿನ ದಿನ ಯಾವ ರೀತಿ ನನಗೆ ಐಡಿಯಾ ಬರ್ತೈತಲ್ಲ, ಸೊ ಅದೇ ರೀತಿ ನಾನು ರಂಗೋಲಿ ಆಯ್ತು ಮತ್ತು ಡೆಕೋರೇಷನ್ ಆಯ್ತು ಮಾಡಿಬಿಡ್ತೀನಿ. ಕೆಲವೊಬ್ಬರು ಮೊದಲಿಂದನೇ ಇದೇ ಥರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತಾರೆ. ಬಟ್ ನಾನು ಆ ಥರ ಏನು ಮಾಡೋಕ್ಕೆ ಹೋಗಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಒಬ್ಬಳೇ ಇರೋದ್ರಿಂದ ಎಲ್ಲ ಕಡೆಗೂ ನಾನು ಮ್ಯಾನೇಜ್ ಮಾಡ್ಬೇಕಾಕತ್ತೆ ನೋಡಿರಿ. ಇನ್ನು ರಂಗೋಲಿ ಅಂದ್ರೆ ನಾನೇನು ಪ್ರಿಪ್ರೇಷನ್ ಮಾಡ್ಕೊಂಡಿರಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ನಾನು ರಂಗೋಲಿ ಬಿಡಿಸೋ ಹೊತ್ನ್ಯಾಗ ನನ್ನ ತಲೆ ಒಳಗೆ ಯಾವ ಥರ ಡಿಸೈನ್ ಬರುತ್ತಲ್ಲ ನಾನು ಅದನ್ನು ಹಾಕ್ಬಿಡ್ತೀನಿ. ಸೊ ಅದು ಚೆಂದಾಗಲ್ಲ, ಚಂದ ಕಾಣಿಸ್ತತಿ ಮತ್ತು ಚೆನ್ನಾಗಿಯೂ ಬರ್ತದೆ ಅದು ರಂಗೋಲಿ. ಸೊ ಪ್ರತಿ ವರ್ಷವೂ ನಾನು ಇದೇ ರೀತಿ ಮಾಡ್ತೀನಿ. ಇನ್ನು ಸ್ವಲ್ಪ ಜಾಸ್ತಿ ನಾನು ಈ ಚೆಂಡು ಹೂ ತೊಗೊಂಬಂದಿದ್ದೆ. ಸೊ ಅವನ್ನೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ರಂಗೋಲಿ ಕಡಿಮೆ ಮಾಡಿ ಹೂವಿಂದ ಒಂದು ಸ್ವಲ್ಪ ಹೂವು ಮತ್ತು ರಂಗೋಲಿ ಇಲ್ಲೊಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ಇನ್ನು ಉದ್ದ ಫುಲ್ ಎಲ್ಲ ಪಟ್ಟಿ ಐತಲ್ಲ, ಅಲ್ಲೆಲ್ಲ ದೀಪ ಹಚ್ಚಿ ಇಡಕ್ಕೆ ಸಾಯಂಕಾಲ ಚೆನ್ನಾಗಾಗ್ತತಿ ಅಂಥೇಳಿ ಒಂದು ಒಂದೊಂದು ಲೇಯರ್ ಆ ಕಡೆಗೆ ಒಂದು ಲೇಯರ್ ಈ ಕಡೆಗೆ ಒಂದು ಲೇಯರ್ ಫುಲ್ಲ ನಾನು ಗೋಡೆ ಕಡೆಗೆ ಬಿಟ್ಕೊಂಡಿದ್ದೆ. ಅದ್ರ ಮೇಲೆ ಸಾಯಂಕಾಲ ದೀಪ ಹಚ್ಚಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತತಿ ಅಂಥೇಳಿ ಅಷ್ಟೊಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಅಂದ್ರೆ ನಂಗೆ ಖರೆ ಹೇಳ್ಬೇಕಂದ್ರೆ ನಾಲ್ಕೂವರೆ ಐದು ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ಅದೆಲ್ಲ ಆದಮೇಲೆ ಇನ್ನು ಈ ಮಕ್ಕಳೊಂದು ರಜೆ ಇರ್ತೈತಲ್ರಿ, ಪ ಸಿದ್ದುಗ ಕರೆಯಕ್ಕಂತ ಬರ್ತಾರೆ ಮಕ್ಕಳು ಓಡಾಡ್ತಾವಲ್ಲ, ಸೊ ಅವ್ರನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕಾಕತಿ, ಕಾಯ್ಬೇಕಾಕತಿ. ಸೊ ಹೀಗಾಗಿ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಸಿದ್ದುಗೂ ಹೇಳಿ, ಯಾಕಂದ್ರೆ ಕೆಲವೊಂದು ಸತಿ ಏನು ಮಾಡ್ತಾರೆ ಚಪ್ಪಲ್ ಹಾಕ್ಕೊಂಡು ಒಳಗೆ ಬಂದುಬಿಡ್ತಾರೆ, ಚಪ್ಪಲ್ ಆಯ್ತು ಶೂಸ್ ಆಯ್ತು ಮಕ್ಕಳಿಗೆ ಗೊತ್ತಾಗಂಗಿಲ್ಲಲ್ರಿ. ಹೀಗಾಗಿ ಸಿದ್ದುಗೆ ಅದನ್ನೆಲ್ಲ ಹೇಳ್ಕೊತ ಇವತ್ತೊಂದಿನ ಹೊರಗಡೆ ಗೇಟಿಂದ ಆ ಕಡೆಗೆ ಬಿಡು ಅಂತೆಲ್ಲ ಹೇಳಿಬಿಟ್ಟು ಅವನಿಗೆ ಇದು ಮಾಡಕತ್ತಿದ್ದೆ. ಇನ್ನು ಫುಲ್ ಆ ಕಡೆಗೆಲ್ಲ ಹೂವಿಂದು ಎಲ್ಲ ಪಕ್ಳಿ ಎಲ್ಲ ಬಿದ್ದಿದ್ವಲ್ರಿ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇನ್ನು ಒಳಗೆ ಸಾಯಂಕಾಲಕ್ಕೆಲ್ಲ ರೆಡಿ ಮಾಡ್ಕೋಬೇಕಿಲ್ಲ ಮೇನೆಲ್ಲ. ಮತ್ತೊಂದು ಸತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ ಅಂತೂ ನಾನು ಊಟ ಆದ ತಕ್ಷಣ ಎಲ್ಲ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ನಾವು ಇವತ್ತು ಅಮಾವಾಸ್ಯೆ ಮಾಡೇವಲ್ಲ, ನಾ ಹೀಗಾಗಿ ಹೊರಗಡೆ ಏನು ಒಂದು ಕಡ್ಡಿನೂ ನಾನು ಚೆಲ್ಲಕ್ಕೆ ಹೋಗಂಗಿಲ್ಲ ಮತ್ತು ಹಾಕಕ್ಕೆ ಹೋಗಂಗಿಲ್ಲ. ಏನೋ ಇದ್ದರೂ ನಾನು ಹೊರಗಡೆ ಕಸನ ಇದ್ದರೂ ಅದನ್ನ ಒಳಗೆಲ್ಲ ಒಂದು ಪ್ಲಾಸ್ಟಿಕ್ ಕವರ್ನೇ ಹಾಕ್ಕೊಂಬಂದು ಒಳಗನೆ ಇಟ್ಕೊಂಡು ಇಟ್ಕೋತೀನಿ. ನೆಕ್ಸ್ಟ್ ಡೇ ಡೇ ನಾನು ಹೊರಗಡೆ ಹಾಕ್ತೀನಿ. ಸೊ ಹೀಗಾಗಿ ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಸೊ ಮ ಚೆಲ್ಲಬಾರ್ದು ಅಂತ ಹೇಳ್ತಾರಲ್ಲ, ಹೂವಾತು ಒಂದೇನಾಯ್ತು, ಹೀಗಾಗಿ ನಾನು ಅದನ್ನ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಇಟ್ಕೊ ಇಟ್ಟು ಬೆಳಗ್ಗೆನ ನಾನು ಅದಕ್ಕೆ ಚೆಲ್ಬಿಡ್ತೀನಿ. ಸೊ ಈ ರೀತಿ ಮಾಡ್ತೀನಿ ನಾನು. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಂಗೆ ಖರೆ ಹೇಳ್ಬೇಕಂದ್ರೆ ಒಂದು ಎರಡೂವರೆ ಮೂರು ತಾಸನ ಆತು ನೋಡ್ರಿ ನನಗೆ. ಯಾಕಂದ್ರೆ ವಿಡಿಯೋ ವಿಡಿಯೋ ಕ್ಲಿಪ್ಸ್ ತೊಗೋಬೇಕು, ಮತ್ತು ಆ ಕಲರ್ ಫಿಲ್ ಮಾಡಬೇಕು, ಈ ಕಲರ್ ಫಿಲ್ ಮಾಡಬೇಕು, ಯಾವ ರೀತಿ ಐಡಿಯಾ ಮಾಡ್ಕೋಬೇಕು ಸ್ವಲ್ಪ ಯೋಚನೆ ಮಾಡಿ ಮಾಡಿ ಮತ್ತು ಹೂವಿನ ಪಕ್ಳಿ ಎಲ್ಲ ಬಿಡಿಸ್ಕೊಂಡು ಅವನ್ನೆಲ್ಲ ಮಿಕ್ಸ್ ಮಾಡೋಷ್ಟೊತ್ತಿಗೆ ಅಂದ್ರೆ ಅದಕ್ಕೂ ಒಂದಿಷ್ಟು ಟೈಮ ಹೋತು ನನಗೆ ಖರೆ ಹೇಳ್ಬೇಕಂದ್ರೆ. ಇನ್ನು ಇದೆಷ್ಟು ಇದೆಷ್ಟೆಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ಇನ್ನು ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಗುಡಿಸ್ಕೊಂಡು ಬೆಳಗ್ಗೆ ಯಾಕಂದು ನಾನು <coughs> ಸುಮಾರು ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಅದು ಎಲ್ಲ ಫುಲ್ ಡೇ ಅಂದ್ರೆ ಸಿದ್ದು ಮತ್ತು ಮನ್ಯಾಗಿದ್ನಂದ್ರೆ ಗೊತ್ತಲ್ರಿ, ಹೀಗಾಗಿ ಪಟಾಕಿದು ಅದು ತೊಗೊಂಬರೋದು, ಇಲ್ಲಿ ಕಡೋದು, ಹೂ ಹೂವಿಂದ ಅಲ್ಲಿ ಇಡೋದು ಇಲ್ಲಿ ಇಡೋದು, ಅವಂದು ಕೆಲಸ ನಮ್ಮ ಸಿದ್ದುನ ಕೆಲಸ ಶುರುವ ಶುರುವನೇ ಇರ್ತೈತಿ ಮನ್ಯಾಗಿದ್ನಂದ್ರೆ. ಸೊ ಹೀಗಾಗಿ ನಾನು ಒಳಗೆಲ್ಲ ಒಂದು ಸ್ವಲ್ಪ ಮನೇನ ಕ್ಲೀನ್ ಮಾಡ್ಕೊಂಡ್ರಾತು ಸಾಯಂಕಾಲಕ್ಕೆ ಈಸಿ ಆಗ್ತೈತೆ ಅಂತಂದು ಹೇಳಿಬಿಟ್ಟು ನಾನೆಲ್ಲ ಫುಲ್ ಹೊರಗಿನ ಕ್ಲೀನ್ ಮಾಡಿಕೊಂಡು ಬಂದೆ. ಇನ್ನು ಕಿಚನು ಎಲ್ಲ ನೋಡಿರಿ ಆಲ್ಮೋಸ್ಟ್ ನಂದು ಕ್ಲೀನ್ ಆಗೈತಿ. ಇನ್ನು ಟೀ ಏನಾದರೂ ಹಾಲು ಬೇಕಂದ್ರೆ ಮಾಡಿಕೊಟ್ರಾತು ಅಂತಂದು ಹೇಳಿ ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರಾತು ಅಂದ್ಕೊಂಡು ಫುಲ್ ಎಲ್ಲ ಮನೆಯೂ ಇನ್ನೂ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನೋಡ್ರಿ ನಮ್ಮ ಸಿದ್ದು. ಆ್ಯಕ್ಚುಲಿ ನಾನು ಇಲ್ಲಿ ವಯಸ್ಸು ಕೊಟ್ಟಿದ್ದಿಲ್ಲ ಅವನಿಗೆ, ಟೈಮ್ ಆಗೈತಿ ಏಳು, ಕ್ಲೀನ್ ಮಾಡ್ಕೋತೀನಿ ಅಂತಂದು ಹೇಳಾಕತ್ತಿದ್ದೆ ನೋಡಿರಿ. ಸೊ ಹೀಗಾಗಿ ಮತ್ತೊಂದು ಸ್ವಲ್ಪ ಸೌಂಡ್ ಬಂದಿದ್ದಕ್ಕೆ ಮತ್ತು ನಾನೆಲ್ಲ ಫುಲ್ಲ ವಾಯ್ಸ್ ಕೊಡಾಕತ್ತೀನಿ. ಇನ್ನು ಸಾಯಂಕಾಲ ನಾವು ಬೇಗನೆ ಆರತಿ ಎಲ್ಲ ಮಾಡಿದ್ವಿ. ಯಾಕಂದರೆ ಒಂದು ಸ್ವಲ್ಪ ಈಗಂತೂ ಕತ್ಲನ ಬೇಗ ಆಗ್ಬಿಡ್ತೈತಲ್ರಿ ಚಳಿಗಾಲದಾಗ, ಸಾಯಂಕಾಲ ಬೇಗ ಕತ್ಲಾಗೇ ಬಿಡ್ತೈತಿ. ಹೀಗಾಗಿ ಫುಲ್ ಎಲ್ಲ ಆರತಿ ಮಾಡಿಕೊಂಡು ಇನ್ನು ಕೆಳಗಡೆ ಒಂದು ಸ್ವಲ್ಪ ಪಟಾಕಿ ಹೊಡ್ಯಕ್ಕೆ ಹೋದ್ರಾತು ಅಂತಂದು ಹೇಳಿ ಸಣ್ಣ ಸಣ್ಣವೆಲ್ಲ ಮಣ್ಣಿನ ದೀಪನ ನಾನು ತೊಗೊಂಬಂದಿರ್ತೀನಿ ನಾನು. ಮತ್ತು ವರ್ಷ ವರ್ಷ ಏನು ಮಾಡ್ತೀನಿ, ಒಂದು ಸ್ವಲ್ಪ ಹೊಸದು ತೊಗೊಂಬರ್ತೀನಿ. ಮೊದಲಿನ ಏನಿರ್ತಾವಲ್ಲ ಅವನ್ನೆಲ್ಲ ತೊಳೆದು ಕ್ಲೀನಾಗಿ ನಾನು ಒಣಗಿಸಿ ಇಟ್ಟಿರ್ತೀನಿ. ಮತ್ತು ಅವನ್ನ ಒಂದಿಷ್ಟು ಯೂಸ್ ಮಾಡ್ತೀನಿ. ಒಂದೆರಡು ದೀಪ ಹಿಂಗೆ ಹೊಸ ಅಷ್ಟು ಆ್ಯಡ್ ಮಾಡ್ಕೊತ ಹೋಗ್ತೀನಿ. ಯಾಕಂದ್ರೆ ನಾವು ಸುಮಾರು ಒಂದು ನಾಲ್ಕೈದು ದಿನ ಹಚ್ಚಿರ್ತೀವಿ. ಮತ್ತು ಅವನ್ನ ಇಲ್ಲೇ ಕಾರ್ತಿಕ ಮಾಸದಾಗ ಏನಾದರೂ ನಾನು ದೇವಸ್ಥಾನ ಇಲ್ಲಿ ನಮ್ಮದು ಗಣಪತಿ ದೇವಸ್ಥಾನ ಐತಲ್ರಿ, ಅಲ್ಲಿ ಏನಾದರೂ ಹಚ್ಚಿದ್ವಿ ಅಂದ್ರೆ ಯೂಸ್ ಆಗ್ತಾವೆ. ಮತ್ತು ಇಲ್ಲಾಂದ್ರೆ ಒಂದಿಷ್ಟು ಹಾಗೆ ಇಟ್ಕೊಂಡಿರ್ತೀನಿ, ಒಂದು ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊತ ಹೋಗ್ತೀನಿ. ಸುಮಾರು ಮಣ್ಣಿನ ಬಣತಿ ಆಗ್ಬಿಟ್ಟವು. ಸೊ ಅವನ್ನೆಲ್ಲ ಏನು ಮಾಡಕತ್ತೀನಿ ಅಂದ್ರೆ ಒಂದೊಂದು ಜೋಡಿಸಿ ಜೋಡಿಸಿ ಇಟ್ಕೊಂಡು ಇನ್ನು ಹೊರಗಡೆ ಒಂದಿಷ್ಟೆಲ್ಲ ಇಟ್ಟು ಇನ್ನು ಬಾಲ್ಕನಿ ಒಳಗೆಲ್ಲ ಇಟ್ಕೊಂಡ್ರಾತು, ಎಲ್ಲೆಲ್ಲಿ ಏನೇನು ಇಡಬೇಕು ಯಾವ ಥರ ಇಡಬೇಕು ಅಂತಂದು ನಾನು ಕುತ್ಕೊಂಡು ಯೋಚನೆ ಮಾಡಾಕತ್ತಿದ್ದೆ. ಇನ್ನು ನಮ್ಮ ಸಿದ್ದು ಮತ್ತು ನಮ್ಮ ಧೀರಜ ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಳಕತ್ತಿದ್ರು.
ಇನ್ನು ಇಷ್ಟೆಲ್ಲ ಮುಗಿಸೋಷ್ಟೊತ್ತಿಗೆ ನೋಡ್ರಿ ನಂಗೆ ಆಗಲೇ ಆರೂವರೆ ಆರು ಮುಕ್ಕಾಲು ಆಗಕ್ಕೆ ಬಂದಿತ್ತು ಟೈಮು. ಸೊ ಸಿದ್ದು ಅದ ಹೇಳಕತ್ತಿದ್ದೆ ನಾನು, ಕೆಳಗಡೆ ಹೋಗ್ಬೇಕು ಮಮ್ಮಿ, ಬೇಗ ನೀ ಆರತಿ ಮಾಡು ಅಂತಂದು ಹೇಳಿ. ಸೊ ನಮ್ಮ ಮನೆಯವರು ಮತ್ತು ಧೀರಜ ಎಲ್ಲ ರೆಡಿ ಆಗಾಕತ್ತಿದ್ರು. ಸೊ ಇನ್ನು ನಮ್ಮ ಸಿದ್ದು ಗೊತ್ತಲ್ರಿ, ಕೆಳಗಡೆ ಹೋದಂದ್ರೆ ಲಘು ಬರಂಗೇ ಇಲ್ಲ. ಇನ್ನು ಪಟಾಕಿ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದ ಅವನು. ಹೀಗಾಗಿ ನಾವೇನು ಮಾಡಿದ್ವಿ ಅಂದ್ರೆ, ಅವ್ನು ಇದ್ದಾಗನ ಫಸ್ಟು ನಾಲ್ಕು ಜನ ಲಕ್ಷ್ಮಿಗೆ ಆರತಿ ಮಾಡಿದ್ರಾತು. ಆಮೇಲೆ ಅವನು ಕೆಳಗಡೆ ಹೋದಂದ್ರೆ ಅಲ್ಲೇ ನಾವು ಕರೆದ್ರೆ ಬಂದ ಬರ್ತಾನೆ ಅಂತಂದು ಹೇಳಿ ಒಂದಿಷ್ಟು ಬೇಗ ಬೇಗನೆ ನಾನು ಮಾಡಾಕತ್ತಿದ್ದೆ. ಇನ್ನು ಫುಲ್ ಹೊರಗಡೆ ಹೆಂಗೆ ಕಾಣಕತ್ತೈತಿ ದೀಪ ಇಟ್ ಇಡ್ತೀನಿ, ಅದನ್ನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಮತ್ತು ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಕಾಪಿರೈಟ್ ಅಂತೂ ಬಂದೇ ಬರ್ತೈತಿ. ನಾನು ಒರಿಜಿನಲ್ ವಾಯ್ಸು ಇಲ್ಲೇ ಎಷ್ಟೋ ನಾನು ಇದು ಮಾಡಬೇಕಂದ್ರೂ ಏನಾಗ್ತೈತಿ ಅಂದ್ರೆ, ನಾವು ಬಾಗಿಲು ಓಪನ್ ಇಟ್ಟಿರ್ತೀವಲ್ಲ, ಸೊ ಹೀಗಾಗಿ ಎದುರಿಗಿನ ಮನೆಯವ್ರಾತು ಪಕ್ಕದ ಮನೆಯವ್ರದಾತು ಈಗ ಆರತಿ ಹಾಡುಗಳನ್ನು ಹಚ್ಚಿ ಬಿಟ್ಟಿರ್ತಾರಲ್ರಿ, ಹೀಗಾಗಿ ಸೌಂಡು ಬಂದೇ ಬರ್ತೈತೆ. ನಾನು ಎಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಸೊ ಹೀಗಾಗಿ ಇಷ್ಟು ಉದ್ದ ಎಲ್ಲ ಇನ್ನು ಮಾತಾಡ್ಕೊತ ನಾನು ವಾಯ್ಸ್ ಕೊಡ್ಬೇಕಾಕತ್ತೆ ನೋಡ್ರಿ, ಹಿಂಗಾಗ್ತೈತಿ. ಇಲ್ಲಾಂದ್ರೆ ಒರಿಜಿನಲ್ ವಾಯ್ಸ್ ವಾಯ್ಸ್ನೊಳಗೆ ನಾನು ಮಸ್ತ್ ಅಂದ್ರೆ ಮಸ್ತ್ ಮಾತಾಡಿದ್ದೆ ಖರೆ ಹೇಳ್ಬೇಕಂದ್ರೆ. ಸಿದ್ದು ಜೊತೆ ಧೀರಜ್ ಜೊತೆಗಾತು ಮತ್ತು ಸಿದ್ದು ಜೊತೆಗಾತು ನಮ್ಮ ಮನೆಯವ್ರ ಜೊತೆಗಾತು. ಆದ್ರೆ ಈ ಡೋರೆಲ್ಲ ಓಪನ್ ಇತ್ತು ಅಂದ್ರೆ ಎದುರಿಗಿನವ್ರು ಆರತಿ ಮಾಡಕತ್ತರು ನಮ್ಮ ಮನೆಗೆ ಸೌಂಡ್ ಕೇಳ್ತೈತಿ. ಇನ್ನು ಆ ಒಂದು ಸ್ವಲ್ಪ ಎಲ್ಲಾದರೂ ನಮ್ಮ ವಿಡಿಯೋದಾಗ ಸೌಂಡ್ ಬಂತು ಅಂದ್ರೆ ಅದು ಕಾಪಿರೈಟ್ ಬಂತು. ಯಪ್ಪ, ಇದು ಒಂದು ದೊಡ್ಡ ಖರೆ ಹೇಳ್ಬೇಕಂದ್ರೆ ಸಮಸ್ಯೆ ಆಗ್ಬಿಟ್ಟದ ನನಗೆ. ಸೊ ಹೀಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಭಾಳ ಅಂದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ವಿಡಿಯೋ ಕ್ಲಿಪ್ಸ್ ತೊಗೊಂಡಿರ್ತೀನಿ, ಫುಲ್ ಎಲ್ಲ ಮ್ಯೂಟ್ ಮಾಡಿ ಫುಲ್ ವಿಡಿಯೋಕ್ಕೆ ಒಂದೊಂದು ಸತಿ ನಾನು ಈ ಇವತ್ತಿನ ವಿಡಿಯೋ ಹಂಗಾಗೈತೆ ನೋಡಿರಿ. ಫುಲ್ ಎಲ್ಲ ನಾನು ವಾಯ್ಸ್ ಏನದು ವಾಯ್ಸ್ ಓವರ್ ಕೊಡ್ಬೇಕನ್ನ ಆಗ್ಬಿಡ್ತು, ಏನೂ ಮಾಡೋಕ್ಕಾಗಂಗಿಲ್ಲ. ಇನ್ನು ಫೈನಲಾಗಿ ನಮ್ಮದು ಹೊರಗಡೆ ಹೆಂಗೆ ಕಾಣ್ಸಾಕ್ತೈತಿ ಅದನ್ನು ರಂಗೋಲಿ ಆಯ್ತು ಮತ್ತು ಸಿಂಪಲ್ಲಾಗಿ ನಮ್ಮ ದೀಪಾವಳಿ ಹಬ್ಬದ ಡೆಕೋರೇಷನ್ನು, ರಂಗೋಲಿ, ಅಡುಗೆ ಎಲ್ಲ ಹೆಂಗೆ ಹೆಂಗೆ ಅನ್ನಿಸ್ತು ಮತ್ತು ಮೇನ್ ನಮ್ಮ ಲಕ್ಷ್ಮೀ ಪೂಜೆ ಹೆಂಗಾಗೈತಿ ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಇನ್ನು.
ಇನ್ನು ಪೂಜೆ ಆರತಿ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದೀವಿ ನೋಡ್ರಿ. ಸಿದ್ದು ಆ ಕಡೆಗೆ ಸ ಗಾರ್ಡನ್ ಐತಲ್ಲ, ಅಲ್ಲೆಲ್ಲ ಹುಡುಗರೆಲ್ಲ ಸಣ್ಣ ಸಣ್ಣ ಹುಡುಗರು ಪಟಾಕಿ ಮತ್ತು ಸುರ್ಸುರು ಬತ್ತಿ ಎಲ್ಲ ಆರ್ಸಾಕತ್ತಿದ್ರು. ಸೊ ಅಲ್ಲೇ ಅವನು ಹೋದ. ನಾನು ಈ ಕಡೆಗೆ ಒಂದಿಷ್ಟು ಸುರ್ಸುರು ಬತ್ತಿ ಅವನ್ನೆಲ್ಲ ತೊಗೊಂಡು, ಜಾಸ್ತಿ ನಾವು ಸೌಂಡ್ ಮಾಡೋಂಥವೇನು ತರಕ್ಕೆ ಹೋಗಂಗಿಲ್ಲ. ಸಿದ್ದುಗೋಸ್ಕರ ಸಣ್ಣ ಸಣ್ಣ ತೊಗೊಂಬಂದಿರ್ತೀವಿ. ಸೊ ಅವನು ಎಂಜಾಯ್ ಮಾಡ್ತಾನೆ, ಅದ್ರ ಜೊತೆಗೆ ನಾವು ಎಂಜಾಯ್ ಮಾಡ್ತೀವಿ. ಸೊ ಅದರಲ್ಲೇ ಸಣ್ಣದೊಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ವಿ. ಇನ್ನು ಭಾ ಬರ್ತಿ ಗಾಳಿ ಇತ್ತು ನೋಡ್ರಿ. ಹೀಗಾಗಿ ನಾನು ಒಂದು ಸಣ್ಣದೊಂದು ದೀಪನ ತೊಗೊಂಬಂದಿದ್ದೆ. ಸೊ ಅದಕ್ಕೆಲ್ಲ ಹಚ್ಚಿ ಹಚ್ಚಿ ಸುರು ಸುರು ಬತ್ತಿ ಅದೆಲ್ಲ ಆರ್ಸಾಕತ್ತಿದ್ವಿ. ಇನ್ನು ಗಾರ್ಡನ್ ಒಳಗೆ ನೋಡ್ರಿ ಹೆಂಗೆ ಕಾಣ್ ಹುಡುಗರೆಲ್ಲ ಎಷ್ಟು ಅವು ಇದು ಇರ್ತಾವಲ್ರಿ, ಫುಲ್ ರಾಕೆಟ್ ಥರ, ಆಮೇಲೆ ಸುರು ಸುರು ಬತ್ತಿ ಥರ ದೊಡ್ಡ ದೊಡ್ಡ ಇರ್ತಾವಲ್ಲ, ಅವು ಹೆಸ್ರು ಬರಂಗಿಲ್ಲ ಖರೆ ಹೇಳ್ಬೇಕಂದ್ರೆ ನಂಗೆ. ಅವನ್ನೆಲ್ಲ ತೊಗೊಬಂದು ಮಸ್ತಾಗಿ ಎಲ್ಲ ಹುಡುಗರು ಎಂಜಾಯ್ ಮಾಡಾಕತ್ತಿದ್ರು. ಸೊ ಹಂಗೆ ನಮ್ಮ ಸೊಸೈಟಿ ಹೆಂಗೆ ಕಾಣ್ಸಾಕತ್ತೈತಿ, ನಮ್ಮ ಅಪಾರ್ಟ್ಮೆಂಟ್ ಹೆಂಗೆ ಕಾಣ್ಸಾಕತ್ತೈತಿ ಅದನ್ನೂ ಒಂದು ಸತಿ ತೋರಿಸ್ತೀನಿ. ಸೊ ಹಂಗೆ ನಾನು ನಮ್ಮ ಮನೆಯವರು ಒಂದು ರೌಂಡ್ ಹಾಕ್ಕೊಂಡು ಇನ್ನು ಹೋದ್ರಾತು ಮೇಲ್ಗಡೆ ಅಂತಂದು ಹೇಳಿ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡಕ್ಕಾಕತ್ತೀನಿ ನೋಡಿರಿ. ಅವ್ರವ್ರ ಬಿಲ್ಡಿಂಗ್ ಕೆಳಗೆಲ್ಲ ಹೆಣ್ಮಕ್ಳಾತು ಗಂಡು ಮಕ್ಳಾತು ಪಟಾಕಿ ಹೊಡಿಯಕ್ಕೆ ಬರ್ತಾರೆ. ಒಟ್ಟಿನಲ್ಲಿ ಮಸ್ತಾಗಿ ಈ ವರ್ಷದ ದೀಪಾವಳಿನ ಮಸ್ತಾಗಿ ಎಂಜಾಯ್ ಮಾಡಿದ್ವಿ, ಮಸ್ತಾಗಿ ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು ಖರೆ ಹೇಳ್ಬೇಕಂದ್ರೆ. ಇನ್ನು ನಾನು ನಮ್ಮ ಮನೆಯವ್ರು ಹಂಗೆ ಒಂದು ಸ್ವಲ್ಪ ಒಂದು ರೌಂಡ್ ಈ ಕಡೆಗೆ ಬಂದಮೇಲೆ ಒಂದಿಷ್ಟು ಫೋಟೋ ಅದೆಲ್ಲ ತಗೊಂಡ್ವಿ. ಸೊ ವಿಡಿಯೋ ಲೆಂಗ್ತಿ ಆದರೆ ಮತ್ತೆ ಯಾವಾಗಾದರೂ ನಾನು ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗು ಇಷ್ಟಿತ್ತು ನೋಡಿರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.